ಮತ್ತೆ RSS ಬಾಗಿಲು ಮುಚ್ತವೆ. ಈಶ್ವರಪ್ಪ ಅವರಿಗೆ ನನ್ನೊಂದು ಸಲಹೆ ಇದೆ, ನಿಮ್ಗಾಗಲೇ ಇನ್ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಮನೇಲಿ ಆರಾಮಾಗಿರಿ. ನೀವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗ್ಬಿಟ್ಟಿದ್ದೀರಾ. DCM ಇದ್ರಿ, ಅದಾದ್ಮೇಲೆ ಏನಾಯ್ತು? MLA ಆದ್ರಿ, ಅದಾದ್ಮೇಲೆ ಈ ಸರಿ ಟಿಕೆಟು ಸಿಕ್ಕಿಲ್ಲ. ನನ್ನ ಅಸ್ತಿತ್ವದಲ್ಲಿ ಇದ್ದೀನಿ, ನಂದು ರಾಜಕೀಯ ಶಕ್ತಿ ಇದೆ ಅಂದ್ಬಿಟ್ಟು ಯಾವುದೋ ಸಂಘಟನೆ ಕಟ್ಟಿದ್ರು, ಸಂಗೊಳ್ಳಿ ರಾಯಣ್ಣ ಸಂಘಟನೆ ಕಟ್ಟಿದ್ರು, ಏನಾಯ್ತು? ಏನೂ ಆಗಿಲ್ಲ. ಅದು ಕಟ್ಟಾದ್ಮೇಲೆ ಪಾಪ ಟಿಕೆಟ್ ಕಟ್ ಮಾಡ್ಯಾರ ಅವರಿಗೆ. ಸೊ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಸುಮ್ಮನೆ ಈಗ ವಯಸ್ಸಾಗಿದೆ, ಅವ್ರ ಮಗನಿಗೂ ಟಿಕೆಟ್ ಇಸ್ಕೊಳಕ್ ಆಗಿಲ್ಲ. ಬೆಳಿಗ್ಗೆ ಹೊತ್ತು ರಾಮಾಯಣ ಓದ್ಲಿ, ಮಧ್ಯಾಹ್ನ ಕೀರ್ತನೆ ಕೇಳಲಿ, ರಾತ್ರಿ ಹೊತ್ತು ಹನುಮಾನ್ ಚಾಲೀಸನ್ನ ನೋಡ್ಬಿಟ್ಟು ಮಲ್ಕೊಳ್ಳಿ. ಯಾಕೆ ಅವರಿಗೆ ಇವೆಲ್ಲ ರಾಜಕೀಯದ ವಿಷಯಗಳು? ಅವರಿಗೆ ಆಮೇಲೆ ಪಾಪ ಯಾರಿಗೆ ಕೊಟ್ಟಿದ್ರೆ ಅವ್ರಿಗೆ ಗೆದ್ದು ಬಂದ್ರೆ ಅವರಂತೂ ಶಾಶ್ವತ ಉಳಿತಾರಲ್ಲ. ಸೊ ಅವರು ಪೊಲಿಟಿಕಲಿ ಅಲೈವ್ ಇರ್ಬೇಕಲ್ಲ, ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈಶ್ವರಪ್ಪ ಇಂಥ ಹೇಳಿಕೆ ಕೊಡ್ತಾ ಇರ್ತಾರೆ. ನೀವು ಮೈಕ್ ತೆಗೆದ್ಬಿಡ್ರಿ, ಒಂದು 3 ತಿಂಗಳು ಅವ್ರ ಹತ್ರ ಹೋಗ್ಬಿಡ್ರಿ ಯಾರು ಮೀಡಿಯಾದವ್ರು, ನೋಡ್ರಿ ಏನಾಗ್ತದೆ.
ಲಾ ಮಿನಿಸ್ಟರ್ ಅವರಿಗೆ 24 ಗಂಟೆ ಗಡುವು ಕೊಟ್ಟಿದ್ದಾರೆ.
ಏನು?
ಈ ರೀತಿ ಪ್ರವೋಕ್ ಸ್ಟೇಟ್ಮೆಂಟ್ ಕೊಡೋದನ್ನ ನಿಲ್ಲಿಸಬೇಕು, ವಾಪಸ್ ತಗೋಬೇಕು ಇದನ್ನು.
ಯಾರಿಗೆ?
ಈಶ್ವರಪ್ಪ.
ಏನಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವ್ರ ಮಾತು ಅವ್ರ ಪಕ್ಷದವರೇ ಸೀರಿಯಸ್ ತಗೋತಾ ಇಲ್ಲ, ನಾವ್ಯಾಕೆ ತಗೋಬೇಕ್ರಿ? When he is not being taken seriously in his own party, why should the government take him seriously?
Sir, ಈಗ ಕಲಬುರಗಿಯಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಪೊಲೀಸ್ ಸ್ಟೇಷನ್ ಮಾಡಬೇಕು.
ನೋಡಿ, ಕೆಂಪಣ್ಣ ಅವರಿಗೆ ತಾವೇ ಕೇಳಿದ್ರು, ನಮ್ಮ ಇಲಾಖೆ ಅವರೇ 8-10 ಸರಿ ನಮ್ಮ ಹತ್ರ ಮಾತನಾಡಿದ್ರು. ಎಲ್ಲ ಯಾವುದು ಕಾಂಟ್ರಾಕ್ಟರ್ಸ್ ಪೇಮೆಂಟ್ಸ್ ಬಗ್ಗೆ ಇದೆ. ಸರ್ಕಾರದಿಂದ ಬಿಡುಗಡೆ ಆದ ಒಂದೊಂದು ರೂಪಾಯಿ ಕೂಡ ನೇರವಾಗಿ ನಾವು ಕೊಡ್ತಾ ಇದ್ದೀವಿ. ಕೆಲವುದು ಬೇಸ್ಡ್ ಆನ್ ಸೀನಿಯಾರಿಟಿ, ಕೆಲವು ಬೇಸ್ಡ್ ಆನ್ ಏನು ಅನುಕಂಪದ ಆಧಾರ, ಬೇರೆ ಬೇರೆ ರೀತಿಯಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಈಗ ಕಮಿಷನ್ ಅನ್ನು ಕೂಡ ನಾವು ಕೂಡಿಸಿದ್ದೀವಿ. ಏನಾದರೂ ಅಂಥದ್ದು ಏನಾದರೂ ಇದ್ರೆ, ಹೌದಪ್ಪ ಯಾರನ್ನ ದುಡ್ಡು ತಗೋತಾ ಇದ್ರೆ, ಯಾರನ್ನ ಇದು ಅಂದರೆ, ನಾವು ಅವ್ರಿಗೆ ಆಗ್ರಹಿಸ್ತಾ ಇದ್ದೀವಿ, ಎಂಟೈರ್ ಅಸೋಸಿಯೇಷನ್ದವರಿಗೆ ಹೋಗಿ ಅಲ್ಲಿ ಕೊಡಿ. BJP ಥರ ನಾವು ಭ್ರಷ್ಟಾಚಾರನೇ ಇಲ್ಲ, ಅದೆಲ್ಲ ನಾವು ಕಡಿವಾಣ ಮಾಡಿಬಿಟ್ಟಿದ್ದೀವಿ, ನಾವು ಇದು ನಮ್ಮ ಕಡೆಯಿಂದ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ನಡೀತಾ ಇಲ್ಲ. ಇನ್ನೂ ಕೂಡ ಆ 40% ಜಸ್ಟ್ ಜುಡಿಷಿಯಲ್ ಕಮಿಟಿ ಇನ್ನೂ ಕೂತಿದೆ. ನಾವು ದಯವಿಟ್ಟು ಕೊಡಿ, ಯಾರೇ ಇರ್ಬೋದು, ಸಾರ್ವಜನಿಕರು ಕೂಡ ಇರ್ಬೋದು. ನಾವು ನಮ್ಮ ಆಡಳಿತ ಪಾರದರ್ಶಕವಾಗಿದೆ, ನಮ್ಮ ಆಡಳಿತ ಜನರ ಪರವಾಗಿದೆ, ನಾವು ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅಂಥದ್ದು ಏನಾದರೂ ಯಾರ ದಾಖಲೆಗಳು ಇದ್ದರೆ, ಜನರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರೋದು, ಅದು ದಯವಿಟ್ಟು ಕೊಡಿ. ಕಮಿಷನ್ ಇನ್ನೂ ಜೀವಂತವಾಗಿ ಇಟ್ಟಿದ್ದೀವಿ. ನಿಮ್ಮ ಜನರ ಏನು ದೂರುಗಳಿದೆ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಈಗಲೂ ಕೂಡ ನಾವು ರೆಡಿ ಇದ್ದೀವಿ. ಅದ್ರ ಮೇಲೆ ತನಿಖೆ ಕೂಡ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ನಾವೇನು ನಿನ್ನೆ ತಾವು ನೋಡಿರ್ಬೋದು, ನಾವು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ವಿ.
ಭಾಳ ವರ್ಷಗಳಾದಮೇಲೆ ವಿಧಾನಸೌಧಕ್ಕೆ ಜನ ಬರ್ತಾ ಇದ್ದಾರೆ ಮತ್ತೊಮ್ಮೆ. ನಿನ್ನೆ ನಾನು ಇದ್ದೆ ಅಲ್ಲಿ, ಫುಲ್ ಡೇ ಇದ್ದೆ ಅಲ್ಲಿ. 4 ವರ್ಷದ ಹಿಂದೆ, 5 ವರ್ಷದ ಹಿಂದೆ ಎಲ್ಲ ಸಂಪೂರ್ಣವಾಗಿ ನಿಂತೋಗಿರೋ ಕೆಲಸಗಳನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವರು ವಿಧಾನಸೌಧನ ವ್ಯಾಪಾರ ಸೌಧ ಮಾಡಿದ್ರು, ನಾವು ಜನರಿಗೆ ಅಲ್ಲಿ ಕರೆಸಿ ಮತ್ತೊಮ್ಮೆ ಪ್ರಜಾಸೌಧ ಮಾಡ್ತಾ ಇದ್ದೀವಿ. ಇಷ್ಟು ಪಾರದರ್ಶಕತೆ, CM ಅವರೇ ಖುದ್ದಾಗಿ ಕೂತಿದ್ರು, ಮಂತ್ರಿಗಳು ಕೂತಿದ್ರು, ಜನರ ಅಹವಾಲುಗಳನ್ನ ಇದು ಮಾಡಿದ್ರಲ್ಲ. ಈ ಹೋದ ಸರ್ಕಾರದ ಇರುವಂಥ ಎಲ್ಲ ಬ್ಯಾಕ್ಲಾಗನ್ನು ನಾವು ಕ್ಲಿಯರ್ ಮಾಡ್ತಾ ಇದ್ದೀವಿ. ಸೊ ಅಂಥದ್ದು ಏನೇ ಇದ್ರೂ ಕೂಡ ಎಲ್ಲದಕ್ಕೂ ಒಂದು ಕಮಿಷನನ್ನು ರಚನೆ ಮಾಡಿದ್ವಿ, ಪಾರದರ್ಶಕ ಆಡಳಿತ ಕೊಡೋಕೆ. ದಯವಿಟ್ಟು ಅದಕ್ಕೆ ಕೊಡಿ ಅಂತ ನನ್ನ ತಮ್ಮ ಮುಖಾಂತರ ಆಗ್ರಹಿಸ್ತೇನೆ.
ಸರಿ,
ಯಾರು ಹೇಳಿದ್ರು? ಈಗ ಗ್ಯಾರಂಟಿ ಕೊಟ್ಟು ನಾವು ಜನರಿಗೆ ತಲುಪಿಸ್ತಾ ಇರಲಿಲ್ಲ ಅಂದ್ರೆ ನಾವು ಆರ್ಥಿಕ ದಿವಾಳಿ. ಯಾವ ಯೋಜನೆಯಲ್ಲಿ ಹೋಗ್ತಾ ಇಲ್ಲ?
ಇಲ್ಲ, ಹಾಲಿನ ಪ್ರೋತ್ಸಾಹಧನ ಸರ್,
ಅನ್ನಭಾಗ್ಯ ಹೋಗ್ತಾ ಇಲ್ವಾ? ಗೃಹ ಜ್ಯೋತಿ ಹೋಗ್ತಾ ಇಲ್ಲ? ಗೃಹಲಕ್ಷ್ಮಿ ಹೋಗ್ತಾ ಇಲ್ವಾ? ಯುವ ಶಕ್ತಿ, ಯುವ ನಿಧಿ ಹೋಗ್ತಾ ಇಲ್ವಾ? ಎಲ್ಲಾನು ಹೋಗ್ತಾ ಇದೆ.
ಸರ್, ರೈತರ ಪ್ರೋತ್ಸಾಹಧನ ಸರ್, ಹಾಲಿನ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ ನೀವು.
ಯಾವುದು?
ರೈತರದ ಹಾಲು ಹಾಕಿದ್ದು
ಇಲ್ಲ ಇಲ್ಲ, ಅದೇನೋ ಅವರು ಕಾರ್ಪೊರೇಷನ್ದವರು ಏನೋ ಮೊನ್ನೆ ಮನವಿ ಮಾಡ್ಕೊಂಡಿದ್ದಾರೆ.
920 ಕೋಟಿ ರೂಪಾಯಿ ಅಲ್ಲ.
ಈಗ ತೊಗರಿಗೆ ಇಷ್ಟು ರೇಟ್ ಯಾವಾಗ ಸಿಕ್ಕಿತ್ತು ಹೇಳಿ? ನಮ್ಮ ಸರ್ಕಾರದ ಇಂಟರ್ವೆನ್ಷನ್ ಮಾಡಿದ್ಕೆ ನಾವು ಸಿಗ್ತಾ ಇದೆ. ಈಗ ನಿಮ್ಮ ಫಸಲ್ ಬಿಮಾ ಯೋಜನೆದು ಇತಿಹಾಸದಲ್ಲಿ ಸಿಕ್ಕಿರ್ಲಿಲ್ಲ.
ನೀವು ಕೇಂದ್ರ ಸರ್ಕಾರದಿಂದ ಆಯ್ತು ಸರ್. ತೊಗರಿ ರೇಟ್ ಸ್ಟೇಟ್ ಇಲ್ಲ ಸರ್, ಸೆಂಟ್ರಲ್ ಗೌರ್ಮೆಂಟಿಂದ
ಇದೆಲ್ಲ ನಾವು ಮಾಡಿರ್ಲಿಲ್ಲ ಅಂದ್ರೆ ಹೆಂಗಾಗ್ತಾ ಇತ್ತು? ಸರ್ಕಾರದ ಇಂಟರ್ವೆನ್ಷನ್ ಇರ್ಲಿಲ್ಲ ಅಂದ್ರೆ ತಾನೇ ಇದಕ್ಕೆ ಇಂಟರ್ವೆನ್ಷನ್ ಇದು ಮಾಡಿದ್ದು.
ಇಲ್ಲ. ತೊಗರಿ ರೇಟ್ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್. ಇಲ್ಲ ಇಲ್ಲ
ಫಸಲ್ ಬಿಮಾ ಯೋಜನಾದು ಇದ್ರದ್ದು ನೀವು ನೋಡಿ, ಹಿಂದಿನ ನೋಡಿ, ಇದನ್ನು ನೋಡಿ.
ಇಲ್ಲ ಸರ್, ರೇಟ್ ಹೆಚ್ಚಿದಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೊಡೋದು ಸರ್.
ಸರ್, ಈಗ
ನೀವು
ಇಲ್ಲ ನೋಡಿ, ನಾನು ಅದ್ರ ಬಗ್ಗೆ ಸಾಹೇಬ್ರ ಹತ್ರ ಚರ್ಚೆ ಮಾಡಿದ್ದೀನಿ. ಅದನ್ನ ಏನೇ ಇದ್ರು ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ, ನಾನೇ ಅಧ್ಯಕ್ಷ ಇದ್ದೀನಿ. I am here to safeguard it. ಅದ್ರ ಬಗ್ಗೆ ಯಾರು
ಇದೇ ಥರದ್ದು ಇಶ್ಯೂಗಳು ಮೊದಲು ಬಂದಾಗ, ಶ್ರೀರಾಮುಲು ಅವ್ರದ್ದು ಆ ಥರದ್ದು ಪತ್ರಗಳು ಬಂದಾಗ ತಾವೇ ಅಂದಿದ್ರಿ ಸರ್, ಆ ಪಕ್ಷದವ್ರು ಯಾರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಒಬ್ರು ಮಾತಾಡ್ತಾ ಇಲ್ಲ ಅಂತ.
ಶ್ರೀರಾಮುಲು ಅವ್ರದ್ದು ಬೇರೆ, ಇವ್ರದ್ದು ಬೇರೆ. ನೋಡಿ, ಇದರಲ್ಲಿ ನಾನೇ ಅಧ್ಯಕ್ಷ ಇದ್ದೀನಲ್ಲ, why are you so sceptical?
ಇಲ್ಲ, ಈಗ ಅನ್ಯಾಯ ಆಗ್ತಾ ಇದೆ ಅಲ್ಲ ಈಗ ಪತ್ರ.
ನಾವಿಲ್ಲಿ ನೋಡಿ, ಅನ್ಯಾಯ ಯಾವಾಗಲೂ ಆಗ್ತದೆ. ಪತ್ರ ಬರೆದ್ರೆ ಏನಾಗ್ತದೆ? ಈಗ ಅವ್ರು ಏನ್ ಮಾಡಿದ್ರು, ಅವ್ರು ಎಂಟೈರ್ ಮೊಳಕಾಲ್ಮೂರೇ ಸೇರಿಸಿ ಅಂತ ಹೇಳಿದ್ರು. ಇಲ್ಲೇ ಇಲ್ಲಿ ಎಂಥದ್ದೇನಿದೆ ಇದು? ಆಮೇಲೆ ಎಲ್ಲ ನಾವೆಲ್ಲರೂ ಇದೀವಲ್ಲ, ನಾವಿದೀವಿ, ಶರಣ್ ಪ್ರಕಾಶ್ ಅವರಿದ್ದಾರೆ, ಎಲ್ಲ ಪ್ರಭು ಅವರಿದ್ದಾರೆ. ಯಾಕೆ ನಾವು ಯಾವತ್ತೂ ಕಾಪಾಡಿಲ್ವ? ಇವತ್ತು ಆಗ್ಲಾರ್ದ ರಿಕ್ರೂಟ್ಮೆಂಟ್ಗಳು ಆಗ್ತಾ ಇದೆ, ಆಗ್ಲಾರ್ದ ಆದೇಶಗಳನ್ನ ನಾವು ಇದು ಮಾಡ್ತಾ ಇದೀವಿ.
ಪಕ್ಷ ಪಕ್ಷಾತೀತವಾಗಿ ಬಿಟ್ಟು ಈ ವಿಚಾರಕ್ಕೆ ಈ ಭಾಗದ ನಾಯಕರುಗಳು ಒಗ್ಗಟ್ಟಾಗ್ಬೇಕಾ sir?
ಯಾರಿಗೂ ನೋಡಿ, 371J ನಲ್ಲಿ ಯಾರಿಗೂ ಕೂಡ ಹಸ್ತಕ್ಷೇಪ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. It is a constitutional amendment.
ಇದು ಪಾರ್ಲಿಮೆಂಟ್ ಹೋಗಲ್ಲ.
It has to be, the rules will be followed. ಅದ್ರ ಬಗ್ಗೆ ಯಾರು ಸಂಶಯ ಪಡೋದು ಬೇಡ.
ಅಲ್ಲ ಸರ್, ಪದೇ ಪದೇ ಇದೇ ರೀತಿ.
ಇರುವಂತ ಪ್ರಶ್ನೆಗಳು ಕೇಳಿ. ಡೆಲ್ಲಿ ಗಿಲ್ಲಿಗೆಲ್ಲ ಖರ್ಗೆ ಸಾಹೇಬ್ರಿಗೆ ಸೋಲಿಸ್ಬಿಟ್ಟು ಮಂತ್ರಿ ಆಗ ಕನಸ್ಕೊಂಡಿದ್ರಲ್ಲ ಅಂತವ್ರಿಗೆ ಕೇಳ್ರಿ. ಅವ್ರು ಅವ್ರಿಗೆ ಏನು ಅಕೌಂಟಬಿಲಿಟಿ ಇಲ್ಲ ಏನು?
ಸರ್, ಕರ್ನಾಟಕ ಪೊಲೀಸ್ ಇದೆ ಸರ್, ನಮ್ಮ ಕರ್ನಾಟಕ ಪೊಲೀಸ್ ಇದೆ, ಅವ್ರ ಪೊಲೀಸ್ ಸ್ಟೇಷನ್ ಸರ್.
ಎಲ್ಲದು ರೈಲ್ವೆ ಸ್ಟೇಷನ್ ಪೊಲೀಸ್ ಬರ್ಬೇಕಂದ್ರೆ ಒಳಗಡೆ ಅವ್ರಿಗೆ
ರೈಲ್ವೆ ಪೊಲೀಸ್
ಅಲ್ಲಿ ಇಲ್ಲ.
ಬರುತ್ತೆ.
RPF ಅಲ್ಲ ಸರ್.
RPF ಅಲ್ಲ.
They will not allow until and unless it comes from the railway ministry.
Sir, ನೀವು ಬಿಡಿಸಿ ಸರ್. ಈ GDA meeting ಒಂದು ವರ್ಷ ಹಿಡಿದು ಆಗ್ತಾ ಇಲ್ಲ ಸರ್ ಡೆವಲಪ್ಮೆಂಟ್.
ಈಗ ಅದು ನಿಮ್ಗೆ ಗೊತ್ತಿದೆ ಅಲ್ಲ, ಅಲ್ಲಿ ಏನೇನು ಹಗರಣಗಳು ನಡೆದಿವೆ ಅಂತ. ಅದಕ್ಕೆ ಅದೆಲ್ಲ ಡಾಕ್ಯುಮೆಂಟ್ ಸೀಸ್ ಮಾಡಿ ಇಟ್ಟಿದ್ದೀವಿ. ಇವ್ರದ್ದೆಲ್ಲ ಸ್ವಲ್ಪ ಕೆಲವು ಅಧಿಕಾರಿಗಳ ಬದಲಾವಣೆ ಇದೆ, ಅದಾದ ತಕ್ಷಣ ಆಗುತ್ತೆ. ನಿಮ್ಗೆ ಗೊತ್ತಿದೆ ಅಲ್ಲ, ಎರಡು ಸರಿ, ಒಂದು ನಿಮಿಷ, ಎರಡು ಸರಿ ಸ್ಟೇ ಬಂದಿದೆ. ಅದಕ್ಕೆ ನಾವು ಮೀಟಿಂಗ್ ಮಾಡ್ತಾ ಇಲ್ಲ, ಅದಾಗುತ್ತೆ.
ಅಲ್ಲ, ಒಬ್ಬ GDA engineer CA site ಅಲ್ಲೇ ಮನೆ ಕಟ್ಟಿದ್ದಾರೆ.
ಎಲ್ಲಾನು ತನಿಖೆಗಳಾಗುತ್ತೆ. ನಾವು ಒಂದೆರಡು ನಿರ್ಣಯಗಳಿಗೆ ತಗೊಂಡಾಗ ಕೋರ್ಟ್ ಸ್ಟೇ ಕೊಟ್ಟಿದೆ ಅದಕ್ಕೆ. ಆದ ಕಾರಣ ಅದನ್ನ
ಇಲ್ಲ, ಅವ್ರಿಗೆ ಇನ್ನೂ ನೋಟಿಸ್ ಕೊಡೋ ಕೆಲಸ ಕೂಡ ಮಾಡಿಲ್ಲ. ಯಾವ ಅಧಿಕಾರಿ ಮನೆ ಕಟ್ಟಿದಾರ ಅವ್ರಿಗೆ ಸ್ಟೇ ನೋಟಿಸ್ ಕೊಡೋ ಕೆಲಸ ಕೂಡ ಆಗ್ತಾ ಇಲ್ಲ.
It will all be done. ಇವರೆಲ್ಲರೂ ಮಿಲಿ ಭಗತ್ ಅದ ರೀ. ಕಟ್ಟದವರು ಪರ್ಮಿಷನ್ ಕಟ್ಟದವರು ಅಧಿಕಾರಿನೇ, ಕಟ್ಟಕ್ ಬಿಟ್ಟವರು ಅಧಿಕಾರಿನೇ. ಈಗ ನಾನು ಅವನಿಗೆ ನೋಟಿಸ್ ಕೊಡ್ಬೇಕು, ಇವ್ನು ರಿಸೀವ್ ಮಾಡ್ದಂಗೆ ಮಾಡ, ಅವ್ನು ಹತ್ತಂಗೆ ಮಾಡ್ಬೇಕು, ಇವ್ರು ಹೊಡೆದಂಗೆ ಮಾಡ್ಬೇಕು, ಅವೇ ನಡೆದವ. ಸ್ವಲ್ಪ ಅವರು ಕೆಲವು ಅಧಿಕಾರಿಗಳ ಬದಲಾವಣೆಗೆ ಕೋರ್ಟ್ ತಡೆ ಆಜ್ಞೆ ಇದೆ, ಅದಾದ ತಕ್ಷಣ ಆಗುತ್ತೆ.
ಸರ್, IDPRಗೆ ಎಷ್ಟು ಕೇಳಿದೆ ಸರ್ ಬಜೆಟ್ ಫಂಡ್ ಸರ್ ಅನುದಾನ?
ನಾವು ಭಾಳನೇ ಕೇಳಿವಿ. ಎಷ್ಟಾಗುತ್ತೆ?
ಇಲ್ಲ, ಬರ ಇದೆ ಅದಕ್ಕೆ.
ಇಲ್ಲ ಇಲ್ಲ, ಬರಕ್ಕೆ ಬಜೆಟಿಗೆ ಬರಕ್ಕಾಗ್ಲಿ. ನೋಡಿ, ಈಗಾಗಲೇ ಬರಕ್ಕೆ PD ಅಕೌಂಟ್ನಲ್ಲಿ ನಮ್ಮ ಹತ್ರ ಸಾಕಷ್ಟು ದುಡ್ಡಿದೆ. ಇಡೀ ಇಡೀ ರಾಜ್ಯದಲ್ಲಿ ಒಂದು 600 ಕೋಟಿ ರೂಪಾಯಿಗಿಂತ ಹೆಚ್ಚಿದೆ. ಅದರ ಜೊತೆ ಜೊತೆಯಾಗಿ ಮೊನ್ನೆ ಕೂಡ 25 ಲಕ್ಷ ಬರೇ ಕುಡಿಯೋ ನೀರಿಗೆ ಏನಾದರೂ ಸಮಸ್ಯೆ ಇದೆ, first priority private borewell hiring, ಎರಡನೇದು ಹೊರಗಡೆಯಿಂದ ನೀರು ಸರಬರಾಜು ಮಾಡೋದು, ಮೂರನೇದು ಬಹಳ ಅನಿವಾರ್ಯ ಇದ್ರೆ ಹೊಸ ಬೋರ್ವೆಲ್ಗಳನ್ನು ಕೊರಿಯೋಕ್ಕೆ ನಾವು ದುಡ್ಡನ್ನು ಬಿಡುಗಡೆ ಮಾಡಿದ್ದೀವಿ. ಲೋಕಲಲ್ಲಿ ಅದು ಏನು ನಿಮ್ಮ ಟಾಸ್ಕ್ ಫೋರ್ಸ್ ಕಮಿಟಿ ಇರುತ್ತೆ, ಅದು ಸಂಪೂರ್ಣ ಸ್ವತಂತ್ರ ಅವರಿಗೆ ಕೊಟ್ಟಿದ್ದೀವಿ. ಆ ಟಾಸ್ಕ್ ಫೋರ್ಸ್ ಕಮಿಟಿ ಏನೇನು ಹೇಳುತ್ತೆ ಅವ್ರ ನಿರ್ದೇಶನ ಪ್ರಕಾರ ಮಾಡಲಿಕ್ಕೆ ಅನುದಾನವನ್ನು ನಾವು ಲಭ್ಯ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಶಾಸಕರೇ ಅದಕ್ಕೆ ಅಧ್ಯಕ್ಷ ಕೂಡ ನಾವು ಮಾಡಿದ್ದೇವೆ.
ಇರುವಂತ ಅದು ಬೇರೆ, ನಾವು ಈ ಭಾಗ
ಈ ವಾಯ್ಸ್ ಡಬಲ್ ಆಗಬಾರ್ದು ಅಂತ.
Absolutely not. ನಾವಿರೋ ತನಕ ಯಾರಿಗೂ ಅನ್ಯಾಯ ಆಗೋದಿಲ್ಲ ನಮ್ಮ ಸರ್ಕಾರ.
ಸರ್, ಈಗ ಖರ್ಗೆ ಅವರು ಪ್ರಧಾನಿ ಆದ್ರೆ ಕಾಂಗ್ರೆಸ್ನ ಸಹಿಸ್ತಾರ ಅಂತ ದೇವೇಗೌಡರು ಹೇಳ್ತಾರೆ.
ಈಗ ದೇವೇಗೌಡರಿಗೆ ಗೊತ್ತಾ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ? ಫಸ್ಟ್ ಅವ್ರ ಪಕ್ಷದಲ್ಲಿ ಏನೇನಾಗ್ತಾ ಇದೆ ಅದು ತಿಳ್ಕೊಳ್ಳಿ ಸಾಕು ಸಾಹೇಬ್ರು. ಪಾಪ ಈ ಕೇಸರಿ ಫುಲ್ ಕೇಸರೀಕರಣ ಆಗ್ಬಿಟ್ಟಿದ್ದಾರೆ. ಈಗ ಮೊನ್ನೆ ನೋಡಿದ್ರಲ್ಲ, ಕುಮಾರಸ್ವಾಮಿ ಅವರು ಯಾರು ಶಾಲ್ ಹಾಕೊಂಡು ಹೋಗಿದ್ರು? ಅವರೇ ಹೇಳ್ತಾರೆ, ನನ್ನ ಮಗ ಪಕ್ಷದ ಶಾಲ್ ಹಾಕೊಂಡು ಹೋಗ್ಬೇಕಾಗಿತ್ತು ಅಂತ. ಫಸ್ಟ್ ಅಲ್ಲಿ ಬುದ್ಧಿ ಹೇಳಿದ್ರೆ ಸಾಕಾಗಿದೆ.
ಅಲ್ಲ, CM ಆಗ್ಬೇಕು ಅನ್ನೋಂಥದ್ದು ಒಂದು ಆಸೆ ಇತ್ತು.
ರೀ, CM ಮಾಡೋದು ಬಿಡೋದು ಕಾಂಗ್ರೆಸ್ ರೀ, JDS ಅಲ್ಲ. We are not at the behest of JDS. ಅದು CM ಮಾಡೋದು, PM ಮಾಡೋದು ನಮ್ಮ ಪಕ್ಷದ ವಿಚಾರ. ನಾವು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. JDSಗೂ ಕೇಳಲ್ಲ ನಾವು ಯಾರಿಗೆ ಮಂತ್ರಿ ಮಾಡಬೇಕು, ಯಾರಿಗೆ ಟಿಕೆಟ್ ಕೊಡಬೇಕು ಅಂತ.
ಖರ್ಗೆ ಮಲ್ಲಿಕಾರ್ಜುನ ಖರ್ಗೆ ಸರ್ ಯಾಕೆ ಸ್ಪರ್ಧೆಗೆ ಹಿಂದೇಟ್ ಹಾಕ್ತಾ ಇದ್ದಾರೆ ನಿನ್ನೆ?
ಅವ್ರ ಇಷ್ಟ ರೀ. ಇದು ಸ್ಟಾಲ್ವರ್ಟ್. 50 ವರ್ಷ ಆಗಿದೆ ಅವರು ರಾಜಕೀಯ ಜೀವ, ಅಂದರೆ ಎಲೆಕ್ಟೆಡ್ ಪಾಲಿಟಿಕ್ಸ್ನಲ್ಲಿ ಬಂದು, elected politics. His age is 83. ಅವರು ಅವರ ಭವಿಷ್ಯವನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು, ಅವ್ರಿಗೆ ಸಂಪೂರ್ಣವಾದಂಥ ಅಧಿಕಾರ ಇದೆ ಅವರಿಗೆ. ಅವರಾಯ್ತು, ಹೈಕಮಾಂಡ್ ಆಯ್ತು ಹೊರತು ನಾನಾಗ್ಲಿ ಬೇರೆಯವರಾಗ್ಲಿ ಅವರ ಅದನ್ನ ತೀರ್ಮಾನ ನಾವು ತಗೊಳಕ್
ಆ ಸ್ಥಾನ ಈ ಸಲ ತಾವು ಫುಲ್ಫಿಲ್ ಮಾಡ್ತಾರೆ ಸರ್?
ಯಾವ್ದು? ನೀವು ಆಶೀರ್ವಾದ ಮಾಡಿದ್ರೆ ಯಾವ ಸ್ಥಾನನ ಫುಲ್ಫಿಲ್ ಮಾಡೋದು? ನೀವು ಹೇಳಿ ಯಾವ ಸ್ಥಾನ ಪ್ರಿಯಾಂಕ್, ಈ ಸ್ಥಾನಕ್ಕೆ ನೀನು ನಿಂತ್ಕೋ, ನಾನು ನಿನ್ಗೆ ಆಶೀರ್ವಾದ ಮಾಡ್ತೀನಿ ಅಂದ್ರೆ ಹಿರೇಮಠರ ಆಶೀರ್ವಾದ ಬೇಕು.
ಪಕ್ಷ ಹೇಳಿದ್ರೆ ಬಂದು ನಿಂತಲ್ಲ ಮುಂದೆ.
High command decides everything. High command ನಾಳೆ ಪ್ರಿಯಾಂಕ್ ನೀನು ರಾಜೀನಾಮೆ ಕೊಟ್ಟು ನಿನ್ ಪಕ್ಷದ ನೀನು ಹೋಗಿ ಬ್ಲಾಕ್ ಪ್ರೆಸಿಡೆಂಟ್ ಆಗು ಅಂದ್ರೆ ಬ್ಲಾಕ್ ಪ್ರೆಸಿಡೆಂಟ್ ಆಗಕ್ಕೆ ರೆಡಿ.
ಯಾವಾಗ sir list?
ಗೆದ್ಮೇಲೆ sir.
Congress list out ಯಾವಾಗ?
ಬರುತ್ತೆ. ನೀವು ಬರೇ ನಮ್ಗೆ ಕೇಳ್ತಿರಲ್ಲ, ಬಿಜೆಪಿ ಲಿಸ್ಟ್ ಆಗಿದೆಯಾ?
ಇಲ್ಲ, ಅವ್ರು ಬಂದಾಗ ಅವ್ರಿಗೆ ಕೇಳ್ತೀವಿ, ನೀವು
ನಮ್ಗೆ ಬರುತ್ತೆ. ಹೆಂಗೆ ಲಾಸ್ಟ್ ಟೈಮ್ ಮಾಡಿದ್ವಿ.
ಜನವರಿ ಫಸ್ಟ್ ಜನವರಿ ಅಂದಿದ್ರಿ, ಹೋಯ್ತು.
ಯಾವ್ದು?
ಜನವರಿಯಲ್ಲಿ ಫಸ್ಟ್ ಮೊದಲ ಪಟ್ಟಿ ಬಿಡುಗಡೆ ಮಾಡ್ತೀವಿ ಅಂದಿದ್ರು.
ಯಾರು ಹೇಳಿದ್ರು?
ಡಿ.ಕೆ. ಶಿವಕುಮಾರ್ ಅವರು ಅಂದಿದ್ರು.
ಇಲ್ಲ, ನೀವು ಸುಮ್ಮನೆ ನನ್ನ ಬಾಯಿಂದ ಏನೇನೋ ಕೇಳಿಸ್ಬೇಕಂತ.
Sir, Eshwarappa.
Sir,
Eshwarappa Eshwarappa.
Defend ಮಾಡೋದಕ್ಕಿಂತ ಹೆಚ್ಚಾಗಿ ಮೋದಿ ಡಿಫೆಂಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ಅವ್ರಿಗೆ. ಅವರೇ ಮಾಡಿರೋ ತಪ್ಪುಗಳು ಅವರೇ ಡಿಫೆಂಡ್ ಮಾಡ್ಕೋಬೇಕಲ್ಲ, ಇನ್ಯಾರು ಮಾಡ್ಕೋಬೇಕು? ಸರಳವಾದಂಥ ಪ್ರಶ್ನೆ ಸರ್ ನಮ್ದಿರೋದು. 14ನೇ ಹಣಕಾಸಿನಲ್ಲಿ ನಮಗೆ 4.75% ಬರ್ತಾ ಇತ್ತು. ಈಗ 4.76% ಬರ್ತಾ ಇದೆ. 15ನೇ ಹಣಕಾಸಿನಲ್ಲಿ 3.65 ಆಗಿದೆ. ಈ 1% ಡಿಫ್ರೆನ್ಸಿಂದ 73,000 ಕೋಟಿ ರೂಪಾಯಿ ಪ್ರತಿ ವರ್ಷ ನಷ್ಟ ಆಗ್ತಾ ಇದೆ. ಅದಕ್ಕೆ ಕಾಂಪನ್ಸೇಟರಿ ಆಗಿ 25,000 ಕೋಟಿ ರೂಪಾಯಿ 15th finance commission ಅವರು ರೆಕಮೆಂಡ್ ಮಾಡಿದ್ರು. ಅದನ್ನಾರು ಕೂಡ ನಿರ್ಮಲಾ ಸೀತಾರಾಮನ್ ಅವರು ತಿರಸ್ಕಾರ ಮಾಡಿದ್ರು. GST ರಿಎಂಬರ್ಸ್ಮೆಂಟು ಸರಿಯಾಗಿ ಆಗ್ತಾ ಇಲ್ಲ. ಯಾಕೆ ನಮ್ಮ ಮೇಲೆ ಆರ್ಥಿಕ ಅತ್ಯಾಚಾರ ಮಾಡ್ತಾ ಇದ್ದೀರಾ? ನಾವು ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ವಾ? ನಾವು ಟ್ಯಾಕ್ಸ್ ಕೊಡ್ತಾ ಇಲ್ವಾ? ಇಡೀ ರಾಷ್ಟ್ರದಲ್ಲೇ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲೇ ನಾವು ನಂಬರ್ 2. ನಾವು ಹಂಚಿಕೆ ನಾವು ಬೇರೆ ರಾಜ್ಯಕ್ಕೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಇಷ್ಟು ತಾರತಮ್ಯ ಯಾವ ರಾಜ್ಯದಿಂದ ನಿಮಗೆ ದೇಶ ಕಟ್ಟಲಿಕ್ಕೆ ಅವಕಾಶ ಆಗ್ತಾ ಇದೆ, ಅದಕ್ಕೆ ನೀವು ಆ ಕೂಸಿಗೆ ನೀವು ಬಡುವು ಮಾಡ್ತಾ ಇದ್ದೀರಲ್ಲ. ನೀವು ಆರ್ಥಿಕವಾಗಿ ನಮ್ಮ ರಾಜ್ಯಗಳಿಗೆ ನೋಡ್ಕೊಂಡ್ರೆ ನಮ್ಮಂಥ ರಾಜ್ಯಗಳಿಗೆ ಉದ್ಯೋಗ ಸೃಷ್ಟಿ ಆಗುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಬರುತ್ತೆ, ತೆರಿಗೆ ಬರುತ್ತೆ, ಅದು ಎಲ್ಲೋಗುತ್ತೆ? ದೇಶ ಕಟ್ಟಕ್ಕೆ ತಾನೇ ಹೋಗೋದು ಅದು. ಈಗಲೂ ಕೂಡ ನಾನು ಬಿಜೆಪಿ ಅವರಿಗೆ ಆಗ್ರಹಿಸ್ತಾ ಇದ್ದೀನಿ, ದಯವಿಟ್ಟು ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ. ನಾವು ಮೊನ್ನೆ ಪ್ರೊಟೆಸ್ಟ್ ಮಾಡಿದಾಗ ಸರ್, ನಾವು ಒಂದು ಕಾಂಗ್ರೆಸ್ ಬಾವುಟ ಇರಲಿಲ್ಲ, ಒಂದು ಕಾಂಗ್ರೆಸ್ ಬಾವುಟ ಇರಲಿಲ್ಲ. ಯಾಕಿರ್ಲಿಲ್ಲ? ಯಾಕಂದ್ರೆ ಇದ್ರಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಾವು ಕನ್ನಡಿಗರ ಪರವಾಗಿ ಹೋರಾಟ ಮಾಡಬೇಕು ಅಂತ. ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ? ಒಬ್ಬ ಕನ್ನಡಿಗ 100 ರೂಪಾಯಿ ಕೊಟ್ಟರೆ 13 ರೂಪಾಯಿ ಮಾತ್ರ ವಾಪಸ್ ಬರುತ್ತೆ ನಮಗೆ. ಅದೇ ಒಬ್ಬ UP ಇದನ್ನು ತೆರಿಗೆ ಕಟ್ಟರೆ 100 ರೂಪಾಯಿಗೆ 333 ಹೋಗುತ್ತೆ, 333 ಹೋಗುತ್ತೆ.
ಬಿಹಾರದವರಿಗೆ 922 ಹೋಗುತ್ತೆ, ಮಧ್ಯಪ್ರದೇಶದವರಿಗೆ 298, 92 ಹೋಗುತ್ತೆ. ಎಷ್ಟು ನ್ಯಾಯ ರೀ ಇದು? ನಾನು ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಕೊಡಿ, ಅವರು ನಮ್ಮ ಅಣ್ಣ ತಮ್ಮಂದಿರೇ. ಒಂದು ಒಕ್ಕೂಟ ವ್ಯವಸ್ಥೆನಲ್ಲಿ ಅವರು ನಮ್ಮ ಜೊತೆ ಬಾಳ್ಬೇಕು. ಹಿಂದೆಯಿಂದ ನಡ್ಕೊಂಡು ಬಂದಿದ್ದೆ, ಆದ್ರೆ ಈ ಮಟ್ಟಕ್ಕೆ ಅನ್ಯಾಯ ಯಾವತ್ತೂ ಆಗಿರಲಿಲ್ಲ, ಈ ಮಟ್ಟಕ್ಕೆ ಅನ್ಯಾಯ ಆಗಿರಲಿಲ್ಲ. ಆದ್ರೆ ಇದನ್ನ ನಾ ಕೇಳಕ್ ಹೋದ್ರೆ ನೀವು ದೇಶ ವಿಭಜನೆ ಮಾಡ್ತಾ ಇದ್ರಿ, ಅದು ಮಾಡ್ತಾ ಇದ್ರಿ, ಇದು ಮಾಡ್ತಾ ಇದ್ರಿ. ದಯವಿಟ್ಟು ಬಿಜೆಪಿ ಅವರು ತಮ್ಮ ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಹೊರಗೆ ಬಂದು ಪ್ರಧಾನಮಂತ್ರಿ ಮೋದಿ ಅವರು ಮುಖ್ಯಮಂತ್ರಿ ಮೋದಿ ಇದ್ದಾಗ ಏನೇನು ಮಾತಾಡಿದ್ದಾರೆ ಕೇಳಿ. ಅವರೇ ನೇರವಾಗಿ ಹೇಳಿದ್ದಾರೆ, 60,000 ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಡೆಲ್ಲಿ ಸಲ್ತನೇಟ್ ಗುಲಾಮ್ರ ನಾವು ಅಂತ ಹೇಳಿದ್ವಿ. ಅವ್ರು ಏನ್ ಹೇಳ್ತಿದ್ರೆ ಗೊತ್ತಾ ಸರ್? ಅವರು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ, ಗುಜರಾತ್ ರಾಜ್ಯ ಸರ್ಕಾರ ಒಪ್ಪಂದ ಮಾಡ್ಕೋಬೇಕಂತೆ. ನಾವು ನಿಮ್ಗೆ ಟ್ಯಾಕ್ಸ್ ಕೇಳಲ್ಲ, ಕೊಡೋದಿಲ್ಲ, ನೀವು ನಮ್ಗೆ ಟ್ಯಾಕ್ಸ್ ಕೇಳಬೇಡಿ ಒಂದು ವರ್ಷ, ನೋಡೋಣ ನಾವು ನಡೀತೀವ ನೀವು ನಡೀತೀವ ಅಂತ. ಅದು ದೇಶ ವಿಭಜನೆ ಮಾತಾಡ. ಮುಖ್ಯಮಂತ್ರಿ ಇದ್ದಾಗ ಒಂದು ನಾಲ್ಗೆ, ಪ್ರಧಾನಮಂತ್ರಿ ಆದ ತಕ್ಷಣ ಒಂದು ನಾಲ್ಗೆ, ಅದೇ ಸಾಧ್ಯ ಆಗುತ್ತೆ? ಇದು ಕನ್ನಡಿಗರ ಪರವಾಗಿರೋ ಹೋರಾಟ. ಬಿಜೆಪಿಯವರು ದಯವಿಟ್ಟು ನಿಮ್ಮ ಆರ್ಥಿಕ ಅಸಮರ್ಥನೆಯನ್ನ ನೀವು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ಇದಕ್ಕೆ ಕೈ ಜೋಡಿಸಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿ. 25 ಸಂಸದರು ಇದ್ದಾರೆ, 27 ಸಂಸದರಿದ್ದಾರೆ. ಒಂದ್ಸರಿಯನ್ನ ಟೇಬಲ್ ಕುಟ್ಟಿ ಕನ್ನಡಿಗರ ಪರವಾಗಿ ಮಾತಾಡೋದು ಕೇಳಿದಿರ ಅವರಿಗೆ? ಕೇಳಿದಾರ? ಯಾರು ಮಾತಾಡಿಲ್ಲ ಇಲ್ಲಿವರೆಗೂ. ಏನಿದ್ರು ಬರೇ ಮೋದಿಯವ್ರ ಮನ್ ಕಿ ಬಾತ್ ಕೇಳೋದೇ ಅವ್ರದ್ದು ಉದ್ಯೋಗ ಆಗ್ಬಿಟ್ಟಿದೆ. ತಿಂಗಳಿಗೊಮ್ಮೆ ಸರ್ ರೇಡಿಯೋ ಮುಂದೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡು ಇಲ್ಲ. ಕಲಬುರಗಿ ರೈಲ್ವೆ ಡಿವಿಷನ್ಗೆ ಸರ್ 1000 ರೂಪಾಯಿ ಕೊಟ್ಟಿದ್ದಾರೆ ಸರ್, 1000 ರೂಪಾಯಿ, 1000 ರುಪೀಸು. ಏನ್ ಇಷ್ಟೇನಾ ಇವ್ರು ಸಾಧ್ಯ? ಒಂದ್ಸರಿ ಏನೋ ಮಾತಾಡೋದು ಕೇಳಿದ್ದೀರಾ? ಇವತ್ತು ನೀವು ಇವತ್ತು ಪೇಪರ್ನಲ್ಲಿ ಓದಿದೆ, ಇವತ್ತು ಸಂಸದರು ಗರ್ಜಿಸಿದ್ರಂತೆ ಪಾರ್ಲಿಮೆಂಟ್ನಲ್ಲಿ ಹೊಸ ರೈಲ್ ಬಿಡಕ್ಕೆ ಬ್ಯಾಂಗ್ಳೂರ್ ಟು ಇದು. ಕಲಬುರಗಿ ರೈಲ್ವೆ ಡಿವಿಷನ್ 3 ವರ್ಷದಿಂದ 3,000 ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಿಲ್ಲ. ಹೊಸ ರೈಲ್ ಬಿಡಿ ಅಂತ ಇರೋ ರೈಲ್ಗಳು ಇವ್ರ ಕಡೆ ಇಟ್ಕೊಳಕ್ಕಾಗಿಲ್ಲ. ಆದ್ರಿಂದ ಇವ್ರ ಕಡೆಯಿಂದ ಕನ್ನಡಿಗರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಆಗೋದಿಲ್ಲ ಈ ಸಂಸದರು. ಅದಕ್ಕೆ ಜನ ನಮ್ಗೆ ಓಟ್ ಹಾಕಿರೋದಲ್ಲ.
ಪಾರ್ಲಿಮೆಂಟ್
ನಾನೇ ಸ್ವತಃ ಎಲ್ಲ CEO ಜೊತೆ ನಾವು ಮೀಟಿಂಗ್ ಮಾಡ್ತೀವಿ. CEO ಅವರು EO ಜೊತೆ ನೆಕ್ಸ್ಟ್ ಮುಂದಿನ ವಾರ ಮಾಡ್ತಾರೆ. EOಗಳು ಸ್ಥಳೀಯ ಅಧಿಕಾರಿಗಳ ಜೊತೆ ಅವರು. ಸೊ ಕಂಟಿನ್ಯೂಸ್ ಫಾಲೋ ಅಪ್ ಇರೋದ್ರಿಂದ ಸ್ವಲ್ಪ ತೆರಿಗೆ ಕೂಡ ಹೆಚ್ಚು ಸಿಗ್ತಾ ಇದೆ. ಮತ್ತೆ ಅಸೆಟ್ ಮ್ಯಾಪಿಂಗ್ ಕೂಡ ಆಗ್ತಾ ಇದೆ. ಇದು ಸರ್ಕಾರಿ ಜಾಗ ಎಲ್ಲಿದೆ, ಹೇಗಿದೆ ಅಂತ ನಮಗೆ ಗೊತ್ತಿರಲಿಲ್ಲ, ಅವು ಕೂಡ ಸ್ವಲ್ಪ ಹೆಚ್ಚಾಗಿದೆ. ಸೊ ಅದರಿಂದ ನಮ್ಮ ತೆರಿಗೆ ಬೇಡಿಕೆ ಕೂಡ ಹೆಚ್ಚಿದೆ. ಅದನ್ನ ನೀಗಿಸ್ಲಿಕ್ಕೆ ನಾವು ಈಗಾಗಲೇ ಮೊದಲೇ ಬಾರಿಗೆ ಪಾಯಿಂಟ್ ಸೇಲ್ಸ್ ಮಿಷಿನ್ಸು ಕೊಟ್ಟಿದ್ದೀವಿ. ಅಂದರೆ ಇದು ಪಾಸ್ ಮಿಷಿನ್ಸ್ ಎಲ್ಲನೂ ಕೂಡ ಬ್ಯಾಂಕಿಂದ ಅವರಿಗೆ ಸ್ವಲ್ಪ ಒತ್ತಾಯ ಮಾಡಿ, ಮನವಿ ಮಾಡಿ ಪಾಸ್ ಮಿಷಿನ್ಸ್ ಕೂಡ ಕೊಟ್ಟಿದ್ದೀವಿ. ಸೊ ಪಾಸ್ ಕಲೆಕ್ಷನ್ಸ್ ಕೂಡ ಜಾಸ್ತಿ ಆಗ್ತದೆ. ಅಲ್ಲೇ ಹೋಗಿ ಅವ್ರ ಮನೆಯಲ್ಲೇ ಅಲ್ಲಿಂದಲ್ಲೇ ಅವರು ಟ್ಯಾಕ್ಸ್ ಕಲೆಕ್ಷನ್ ಮಾಡೋದ್ರಿಂದ ಅದನ್ನು ಹೆಚ್ಚು. ನನ್ನ ಪ್ರಕಾರ ಏನಿಲ್ಲ ಅಂದರೆ, if I am not mistake, ಈಗ 600 ಕೋಟಿ ರೂಪಾಯಿಗಿಂತ ಹೆಚ್ಚು ಹಣ ಬರೀ ಪಾಸ್ ಮಿಷಿನ್ಸ್ ಸಂಗ್ರಹಣೆ ಆಗಿದೆ. ಸೊ ಹೆಚ್ಚು ಹೊತ್ತು ನಾವು ನಮ್ಮ ಅಸೆಟ್ಸ್ಗಳನ್ನು ಮ್ಯಾಪ್ ಮಾಡಲಿಕ್ಕೆ, ಅಂದರೆ ಒಂದು ಬುಕ್ ಬಿಲ್ಡಿಂಗ್ ಎಕ್ಸಸೈಸ್ ಏನಂತ ನಾವು ಹೇಳ್ತೀವಿ, ಅದನ್ನು ಮಾಡ್ತಾ ಇದ್ದೀವಿ. ಅದರಿಂದ ಮ್ಯಾಪ್ ಆದಮೇಲೆ ಅದಕ್ಕೆ ಎಷ್ಟು ಟ್ಯಾಕ್ಸ್ ಬೀಳಬೇಕು, ಅದಾದಮೇಲೆ ಅದರಿಂದ ಎಷ್ಟು ಸಂಗ್ರಹಣೆ ಮಾಡ್ಬೋದು ಅಂತ ನಾವು ಒಂದು ರೂಪುರೇಷೆ ಹಾಕ್ಕೊಂಡಿದ್ದೀವಿ. ಸೊ ಬಹುಶಃ ಈ ಆರ್ಥಿಕ ವರ್ಷಕ್ಕಿಂತ ಮುಂದಿನ ಆರ್ಥಿಕ ವರ್ಷ ಪ್ರಗತಿ ಜಾಸ್ತಿ ಕಾಣ್ಬೋದು. ಯಾಕಂದರೆ ಸಾಕಷ್ಟು ರಿಸಾರ್ಟ್ಗಳು, ನಿಮ್ಮ ಯೂನಿವರ್ಸಿಟಿಗಳು, ಖಾಸಗಿ ಯೂನಿವರ್ಸಿಟಿಗಳು ಮತ್ತು ಖಾಸಗಿ ಸಂಸ್ಥೆಗಳು ಏನೇನು ಬಂದಿವೆ ಇಲ್ಲಿ ಪಂಚಾಯತ್ ಇದರಲ್ಲಿ, ಅವ್ರು ಯಾರೂ ಸರಿಯಾದ ರೀತಿಯಾದಂಥ ನಿಯಂತ್ರಣ ಇರಲಾರ್ದೆ ಬೆಳೀತಾ ಇದೆ. ಸೊ ಅವೆಲ್ಲನೂ ಕೂಡ ಸ್ವಲ್ಪ ಐಡೆಂಟಿಫೈ ಮಾಡಿ ಸರ್ಕಾರಕ್ಕೆ ಒಳ್ಳೇದಾಗಬೇಕು, ನಮ್ಮ ಜನರಿಗೆ ಒಳ್ಳೇದಾಗಬೇಕು, ಸ್ಥಳೀಯ ಪಂಚಾಯತ್ಗಳಿಗೆ ಆರ್ಥಿಕವಾಗಿ ಬಲವರ್ಧನೆಯನ್ನು ತುಂಬಬೇಕು ಅಂದ್ಬಿಟ್ಟು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. So we are progressing.
ಗುರಿ ಎಷ್ಟಿದೆ? ಗುರಿ ಎಷ್ಟಿದೆ ಸರ್? ಎಷ್ಟು ಕೋಟಿ ಇದೆ?
ಈಗ ಅಸೆಟ್ ಮೊನ್ನೆ ರಿವೈಸ್ ಆಗಿದೆ. ಸೊ ನಾಳೆ ಅಷ್ಟರಲ್ಲಿ ನಿಮ್ಗೆ ಸರಿಯಾದ ಅಂಕಿಅಂಶಗಳನ್ನು ಕೊಡ್ತೀವಿ.
ಅಲ್ಲಿ PDOಗಳಿಗೆ ಬಯೋಮೆಟ್ರಿಕ್ ಕಡ್ಡಾಯ ಅಂತ ಹೇಳಿದ್ರು.
ನಾವು ಪಂಚತಂತ್ರ 2 ಅನ್ನು ಈ ಒಂದು 15 ದಿನದಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಇ ಅಟೆಂಡೆನ್ಸ್ ಕಂಪಲ್ಸರಿ ಮಾಡಿದ್ದೀವಿ. ಇ ಅಟೆಂಡೆನ್ಸು ಕಂಪಲ್ಸರಿ ಎಲ್ಲ ಸಿಬ್ಬಂದಿಗಳಿಗೂ ಮಾಡಿದ್ದೀವಿ. ನಾವು ಅವರಿಗೆ ಆಗಲೇ ಈಗ ಈ ತಿಂಗಳ ಕೊನೆ ಅವರಿಗೆ, ಮುಂದಿನ ತಿಂಗಳಿಂದ 100% ಇ ಅಟೆಂಡೆನ್ಸ್ ಆಗುತ್ತೆ. ಅವರ ಸಂಬಳ ಕೂಡ ಅದರಿಂದ ಇ ಅಟೆಂಡೆನ್ಸ್ ಪ್ರಕಾರನೇ ನಾವು ಕೊಡ್ತೀವಿ. ಏನಾದರೂ ತಾಂತ್ರಿಕ ಲೋಪ ಇದೆ, 24 ತಾಸು ಒಳಗಡೆ ಅವ್ರು ತಿಳಿಸಿದ್ರೆ ಮಾತ್ರ ಅವರಿಗೆ ಸ್ವಲ್ಪ ಏನು, we can excuse them for 48 hours, not more than that. So ಆದ್ದರಿಂದ ಅದನ್ನು ಕೂಡ ಕಡ್ಡಾಯವಾಗಿ ಆಗ್ತದೆ.
ಸರ್, ಈಗ ಹಿಂದಿನ ಅವಧಿಯಲ್ಲಿ ಕೆಂಪಣ್ಣವ್ರ ವಿಚಾರ ಬಂದರೆ, ಕೆಂಪಣ್ಣವ್ರು ಅವಾಗ ಹೇಳಿಕೆ ಕೊಟ್ಟಾಗ ಬಿಜೆಪಿ ಭ್ರಷ್ಟಾಚಾರಕ್ಕೆ ಕೆಂಪಣ್ಣವ್ರ ಹೇಳಿಕೆ.